ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನು ಮತ್ತು ನಮ್ಮ ಯಜಮಾನ್ರು ಇವತ್ತೊಂದು ಸಣ್ಣ ಟ್ರಿಪ್ ಹೋಗ್ತಾ ಇದ್ದೀವಿ. ಆಲೆಮನೆ ಕಡೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ತಮ್ಮರದ್ದು ಕಬ್ಬು ಹಾಕಿದ್ರು ಆಲೆಮನೆಗೆ. ಹಾಗೆ ಮಧ್ಯಾಹ್ನ ಮೇಲೆ ಫ್ರೀ ಇತ್ತಾ, ಒಂದು ವಿಸಿಟ್ ಕೊಡೋಣ ಅಂತ ಹೋದ್ವಿ ಆಲೆಮನೆಗೆ. ಇವನೇ ನೋಡಿ ನನ್ನ ತಮ್ಮ ಮನ್ಮಥ, ನಾಚಿಕೆ ರಾಜ. ಇವನಿಗೆ ನಾಚಿಕೆ ರಾಜ ಅಂತಲೇ ಹೆಸರಿಡ್ಬೇಕು ಆ್ಯಕ್ಚುಲಿ. ಬಂದಕ್ಕೂ ಭಾವ ನೆಂಟೊಂದು ದೊಡ್ಡ ಡಿಸ್ಕಷನ್ ನಡೀತಾಯಿತ್ತು, ಡೀಪ್ ಡಿಸ್ಕಷನ್ನು. ಅದು ಯಾವ ಥರಪ್ಪ ನನಗಂತೂ ಗೊತ್ತಾಗಿಲ್ಲ. ಸುಮ್ಮನೆ ಸೈಡಿಗೆ ವಿಡಿಯೋ ಮಾಡ್ಕೊಂಡು ನಿಂತಿದ್ದೆ ನಾನಂತೂ. ಇವ್ರು ಮಾತಾಡ್ತಾ ಇರಲಿ, ಬನ್ನಿ ನಾವು ಆಲೆ ಮನೆಯ ಗುಣಲಕ್ಷಣಗಳನ್ನು ತಿಳ್ಕೊಳ್ಳೋಣ. ಈಗ ತಾನೇ ಕೊಪ್ಪರಿಗೆಗೆ ಹಾಲು ಹಾಕಿದ್ರು. ನಂತರ ಮತ್ತೊಂದು ಕೊಪ್ಪರಿಗೆಯಲ್ಲಿ ಅರ್ಧಸಿ ಕುದೀತಾ ಇದೆ ಕೊಪ್ಪರಿಗೆ. ಈಗ ನೋಡಿ, ಇದು ಉಕ್ಕು ಬಂದರೆ ಅದನ್ನು ತಣಿಸೋದು. ಹಾಗೆ ಬೆಲ್ಲನ ತಣಿಸ್ತಾ ಇದ್ದಾರೆ ಇವರು. ಅರ್ಧಸಿ ತಣದಾಗಿದೆ. ಮತ್ತೊಂದು ಕಡೆ ಹಾಲಿಗಾಗಿ ಹಿಡಿತಾ ಇದ್ದಾರೆ. ಸಂಜೆ ಹೊತ್ತಿಗೆ ಹಾಲು ಹಿಡ್ಕೊಂಡು ಹೋಗೋರು ಹಿಡ್ಕೊಂಡು ಹೋಗ್ಬೋದು. ನಾವು ಅಲ್ಲಿ ತಣಿತಾ ಇರೋ ಬೆಲ್ಲನೇ ಇದು ನೊರೆ ಬೆಲ್ಲ ತಗೊಂಡು ತಿಂತಾ ಇದ್ವಿ ನಾವು ಆ್ಯಕ್ಚುಲಿ. ನಂಗೆ ನೊರೆ ಬೆಲ್ಲ ಅಂದರೆ ಸಖತ್ ಇಷ್ಟ, ತುಂಬ ಚೆನ್ನಾಗಿರುತ್ತೆ ಅದು. ಕೊಪ್ಪರಿಗೆ ಹೆಂಗೆ ಕುದೀತಾ ಇದೆ ಮಾರ್ರ, ನಂಗಂತೂ ವೀಡಿಯೋ ಮಾಡೋಕ್ಕೆ ಭಯ ಆಗ್ತಿತ್ತು. ಎಲ್ಲರೂ ಮೊಬೈಲ್ ಬಿದ್ದೋಗ್ಬಿಟ್ರೆ, ಬರೀ ನಮಗಿಂತ ನೆಗೆಟಿವ್ ಆಲೋಚನೆಗಳೇ. ಎಲ್ಲರೂ ಕೊಪ್ಪರಿಗಳಿಗೆ ನಾನು ಬಿದ್ದುಬಿಟ್ರೆ, ಕೊಪ್ಪರಿಗಳಿಗೆ ನಾನು ಬಿದ್ದುಬಿಟ್ರೆ,
Oh no. Oh no, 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 no.
ಬರೀ ಇಂಥವೇಯ. ಅದಕ್ಕೆ ಅದ್ರ ಹತ್ರ ಹೋಗೋಕ್ಕೂ ಭಯ, ನೋಡಬೇಕಷ್ಟೆ ದೂರದಿಂದ ನಿಂತ್ಕೊಂಡು. ಈ ಬೆಲ್ಲ ತಣ್ಸೋದೇ ಒಂಥರ ಚೆನ್ನಾಗಿರುತ್ತೆ. ಹಿಂಗೆ ಹಿಂಗೆ ಕಾಲಿಗೆ ಹಾರಿಬಿಟ್ರೆ ಅಷ್ಟೇನೂ ಚೆನ್ನಾಗಿರುತ್ತೆ. ಗುಳ್ಳೆ ಹಾಗೆ ಚಂದ ಮಾಡಿ ಬರುತ್ತೆ, ಚೆನ್ನಾಗಿರುತ್ತೆ ಆಲೆಮನೆ ಎಕ್ಸ್ಪೀರಿಯನ್ಸ್. ಯಾರಾದ್ರು ಎಕ್ಸ್ಪೀರಿಯೆನ್ಸ್ ಮಾಡಿಲ್ಲ ಅಂದರೆ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿ. ಹಾಗೆ ನಾನೊಂದು ಫೋಟೋ ತೆಗಿಯೋಕ್ಕೆ ಹೋಗಿ ಮಂಗ ಆಗ್ಬಿಟ್ಟೆ ವೀಡಿಯೋ ಆನ್ ಮಾಡಿಕೊಂಡು. ನನಗೆ ಈ ಸಿಸ್ಟಮ್ ಇಷ್ಟ ಆಯ್ತು ಆ್ಯಕ್ಚುಲಿ, ಇದು ಚೆನ್ನಾಗಿದೆ. ನಾವು ಲಾಸ್ಟ್ ಟೈಮ್ ಹಿಂಗಿರಲಿಲ್ಲ, ನಾವು ಈ ಆಲೆ ಮನೆಗೆ ಬಂದಿರಲಿಲ್ಲ, ಬೇರೆ ಆಲೆ ಮನೆಗೆ ಹೋಗಿದ್ವಿ. ನಮ್ಮ ಕಬ್ಬು ಹಾಕಿದ್ದು ಅಲ್ಲಿ ಹುಟ್ಟಲ್ಲಿ ಅದು ಆರಿಸೋದು ಆ ನೊರೆನ. ಇದು ಚೆನ್ನಾಗಿತ್ತು. ನಾವು ಹುಟ್ಟಲ್ಲಿ ಆರಿಸ್ತಾ ಇದ್ದೆ, ಅವ್ನು ತಿರ್ಸ್ತಾ ಇದ್ದೆ ನನ್ನ ತಮ್ಮ. ಅದೊಂಥರ ಚೆನ್ನಾಗಿದೆ, ಸುಮ್ಮನೆ ಕುತ್ಕೊಂಡು ಹಂಗೆ ತಿರ್ಸ್ತಾ ಇದ್ದರೆ ಆಯಿತು. ನಂಗೆ ಒಂಥರ ಇಷ್ಟ ಆಯಿತು ಆ ಸಿಸ್ಟಮೆಟಿಕ್. ಮತ್ತು ಅವನು ನಾಚಿಕೆ ಬುರ್ಕ, ನಮ್ಮನೆಯವರು ಫಸ್ಟ್ ಟೈಮ್ ಏನು ವೀಡಿಯೋ ಮಾಡ್ತಾಯಿದ್ರಪ್ಪ, ಸುಮ್ಮನೆ ಮೊಬೈಲ್ ಕೊಟ್ಟಿದ್ದೆ ಹಿಡ್ಕೊಳ್ಳಿ ಅಂತ. ಅವ್ರು ವೀಡಿಯೋ ಹಾಗೆ ಕಬ್ಬು ತಿಂತ ಇದ್ವಾ. ಇಲ್ಲಿ ನೋಡಿ ಜರ್ಮನ್ ಶೆಫರ್ಡು, ಯಪ್ಪ ಅದ್ರ ಹತ್ರ ಹೋಗೋಕ್ಕೂ ಭಯ ಆಯಿತು. ಅದು ನೋಡಿದ್ರೆ ಎಲ್ಲರ ಜೊತೆ ಕಬ್ಬು ತಿನ್ಕೊಂಡು ಆಟ ಆಡ್ಕೊಂಡಿದೆ ಪಾಪ. ಆದರೆ ಅದನ್ನು ನೋಡಿದ್ರೆ ಹತ್ರ ಹೋಗೋಕ್ಕೂ ಭಯ ಆಗುತ್ತಪ್ಪ. ಬಟ್ ಫ್ರೆಂಡ್ಲಿ ಆಗಿದೆ, ಎಲ್ಲರ ಜೊತೆ ಬಂದವ್ರು ಹೋದವ್ರ ಜೊತೆ ಮಾತಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡು ಅದು ಮಾತಾಡಿಕೊಂಡು ಸೀದಾ ಮನೆಗೆ ಹೋದ್ವಿ. ಹೋಗೋ ದಾರೀಲಿ ಮತ್ತೆ ಅಡ್ಡ ಸಿಕ್ತದು, ಚೆನ್ನಾಗೆ ಏನೋ ಮೇಯ್ತಾ ಇತ್ತು. ಅದಕ್ಕೊಂದಿಷ್ಟು ಬಾಯ್ ಹೇಳಿ ಸೀದಾ ನಮ್ಮ ಪಾಡಿಗೆ ನಾವು ಹೊರಟ್ವಿ. ನಮ್ಮೂರು ಸಂತೆನೂ ಇತ್ತು ಇವತ್ತು. ಹಾಗೆ ಸಂತೆಗೊಂದು ರೌಂಡ್ ಹೋಗ್ಕೊಂಡು ಸಂತೆ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಬಾಯ್, ಮತ್ತೊಂದು ದಿನ ಸಿಗುವ.